ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಚಿತ್ರದುರ್ಗದ ಸರ್ಕಾರಿ ಎಲ್ಲ ಇಲಾಖೆಯ ಕಟ್ಟಡಗಳಿಗೆ ರಾಂಪ್ ರೈಲಿಂಗ್ಸ್ ಕಲ್ಪಿಸಲು ಮನವಿ. ಜಿಲ್ಲಾ ವ್ಯಾಪ್ತಿಯಲ್ಲಿ ಶೇಕಡ 5ರ ಅನುದಾನವು ವಿಕಲಚೇತನರ ಅಭಿವೃದ್ಧಿಗೆ ಬಳಕೆಯಾಗದಿರುವ ದುರುಪಯೋಗ ಆಗುವುದರ ಬಗ್ಗೆ ದೂರುಗಳು ಕೇಳಿಬಂದಿದೆ. ಜೊತೆಗೆ ಸರ್ಕಾರಿಯ ಎಲ್ಲ ಇಲಾಖೆಯ ಕಟ್ಟಡಗಳು ಮತ್ತು ಶೌಚಾಲಯಗಳಿಗೆ ರಾಂಪ್ ರೈಲಿಂಗ್ಸ್ ಇಲ್ಲದ ಕಾರಣ ವಯೋವೃದ್ಧರು ಮತ್ತು ವಿಕಲಚೇತನರು ತೀವ್ರ ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಕೂಡಲೇ ರ್ಯಾಂಪ್ ರೈಲಿಂಗ್ ನಿರ್ಮಾಣಕ್ಕೆ ಸೂಚನೆ ಕೊಡಬೇಕು ಅಂತ ಸೋಮವಾರ ಜಿಲ್ಲಾಧಿಕಾರಿ ವೆಂಕಟೇಶ್ ಶೆಟ್ಟಿ ಇವರಿಗೆ ವಿಕಲಚೇತನರ ಅಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರು ಆದ ಮಹಂತೇಶ್ ಬ್ರಹ್ಮ ಇವರು ಮನವಿ ಸಲ್ಲಿಸಿದರು. ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಜಿಲ್ಲಾಧಿಕಾರಿ ವೆಂಕಟೇಶ್ ಟಿ ಅವರು ಮಾತನಾಡಿ, ರ್ಯಾಂಪ್ ರೈಲಿಂಗ್ ಸೌಲಭ್ಯ ಹೊಂದಿರದ ಸರ್ಕಾರಿ ಎಲ್ಲ ಇಲಾಖೆಯ ಕೂಡಲೇ ಕಚೇರಿಗಳಿಗೆ ಕಾಮಗಾರಿ ನಡೆಸಿ ಸೂಕ್ತ ಸೌಲಭ್ಯ ಕೊಡಿಸಲು ಅಪರ ಜಿಲ್ಲಾಧಿಕಾರಿ ಬಿಟಿ ಕುಮಾರ್ ಸ್ವಾಮಿ ಅವರಿಗೆ ಸೂಚನೆ ಕೊಟ್ಟಿದ್ದಾರೆ. ಚಿತ್ರದುರ್ಗ ಜಿಲ್ಲಾ ಪಂಚಾಯಿತಿಯ ಒಳಪಡುವ ಗ್ರಾಮ ಪಂಚಾಯತ್ನಲ್ಲಿ ಶೇಕಡ 5ರ ಅನುದಾನದ ಬಳಕೆಯ ಬಗ್ಗೆ ಜಿಲ್ಲಾ ಪಂಚಾಯತ್ ವತಿಯಿಂದ ಸೂಕ್ತ ವರದಿ ತೆಗೆದುಕೊಳ್ಳಲು ತಿಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರು ಆದ ಅನಂತಮೂರ್ತಿ ನಾಗಣ್ಣ, ಡಿಎಸ್ಎಸ್ ಸದಸ್ಯ ತಿಪ್ಪೇಸ್ವಾಮಿ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು. ಉಮೇಶ್ ಎಂ ಚೆನ್ನಿ.
ವಸಂತ ನಗರದಲ್ಲಿ, ಬೆಂಗಳೂರು ಅಂತ ಏನು ರಾಜಧಾನಿ ಇದೆ, ವಸಂತ ನಗರದಲ್ಲಿರುವಂಥ ಒಂದು ಏನು ದೇವರಾಜ ಅರಸು ಭವನ ಇದೆಯಲ್ಲ ಸರ್, ಅದರ ಮುಂಭಾಗದಲ್ಲಿ ರ್ಯಾಂಪ್ ರೈಲಿಂಗ್ಸ್ ಇಲ್ಲದ ಬಗ್ಗೆ ತಮ್ಮ ಗಮನಕ್ಕೆ ಒಂದು ಮನವಿ ಸಲ್ಲಿಸ್ತಾ ಇದ್ದೀನಿ ಸರ್. ನಿರ್ದೇಶಕರು, ವಿಕಲಚೇತನ ಸಬಲೀಕರಣ ಇಲಾಖೆ, ಪೋಡಿಯಂ ಬ್ಲಾಕ್, ಅಂಬೇಡ್ಕರ್ ವೀಧಿ, ಬೆಂಗಳೂರು. ವಿಷಯ: ದೇವರಾಜ ಅರಸು ಭವನದ ಸರ್ಕಾರಿ ಕಟ್ಟಡದಲ್ಲಿ ವಿಕಲಚೇತನರಿಗೆ ರ್ಯಾಂಪ್ ರೈಲಿಂಗ್ಸ್ ಕಲ್ಪಿಸುವ ಬಗ್ಗೆ. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ವಸಂತನಗರದಲ್ಲಿರುವ ದೇವರಾಜ ಅರಸು ಭವನದ ಸರ್ಕಾರಿ ಕಟ್ಟಡದ ಮುಂಭಾಗ ದೊಡ್ಡ ದೊಡ್ಡ ಮೆಟ್ಟಿಲುಗಳಿದ್ದು, ವಿಶೇಷ ಚೇತನರು ಮತ್ತು ವಯೋವೃದ್ಧರು ಕಚೇರಿ ಒಳಗಡೆ ಪ್ರವೇಶಿಸಲು ತುಂಬಾ ಸಮಸ್ಯೆಯಾಗುತ್ತಿದೆ. ಇದನ್ನು ಗಮನಿಸಿದ ನಾನು ಸೋಮವಾರ ಇಂದು ಬೆಳಗ್ಗೆ 11 ಗಂಟೆಗೆ ಕಚೇರಿಗೆ ಖುದ್ದು ಭೇಟಿ ನೀಡಿ ಅಲ್ಲಿಯ ಸಿಬ್ಬಂದಿಗಳನ್ನು ವಿಚಾರಿಸಿದಾಗ ಕಟ್ಟಡದ ಎಡಭಾಗದಲ್ಲಿ ರ್ಯಾಂಪ್ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಅದನ್ನು ಬಳಸಿಕೊಳ್ಳಲು ತಿಳಿಸಿರುತ್ತಾರೆ. ಅವರ ಮಾತಿನಂತೆ ಕಟ್ಟಡದ ಎಡಭಾಗದಲ್ಲಿ ತೆರಳಿದಾಗ ರ್ಯಾಂಪ್ಗೆ ಅಡ್ಡವಾಗಿ ಕಾರುಗಳು ನಿಲುಗಡೆಯಾಗಿರುತ್ತವೆ. ರ್ಯಾಂಪ್ನಿಂದ ಒಳ ಪ್ರವೇಶಿಸಲು ಹೋದರೆ ಬಾಗಿಲು ಮುಚ್ಚಿರುತ್ತಾರೆ. ರ್ಯಾಂಪ್ ಸ್ಥಳದಲ್ಲಿ ಪಕ್ಷಿಗಳು ಪಿಕ್ಕೆಗಳನ್ನು ಹಾಕಿ ಗಲೀಜು ಮಾಡಿರುತ್ತವೆ. ಅಲ್ಲಿಯ ಸಿಬ್ಬಂದಿಗಳು ಸ್ವಚ್ಛತೆಯನ್ನು ಕಾಪಾಡಿರುವುದಿಲ್ಲ. ವೀಲ್ ಚೇರ್ನಲ್ಲಿ ಬರುವ ವಿಶೇಷ ಚೇತನರಿಗೆ ಕಾರುಗಳ ನಿಲುಗಡೆಯಿಂದ ತೀವ್ರ ಸಮಸ್ಯೆಯಾಗುತ್ತಿದ್ದರೂ ಅಲ್ಲಿಯ ಸಿಬ್ಬಂದಿಗಳು ಇದರ ಬಗ್ಗೆ ಗಮನ ಹರಿಸಿರುವುದಿಲ್ಲ. ಇವರ ಬಗ್ಗೆ ಸೂಕ್ತ ಕ್ರಮ ವಹಿಸುವುದರ ಜೊತೆಗೆ ದೇವರಾಜ ಅರಸು ಭವನ ಕಟ್ಟಡದ ಮುಂಭಾಗದಲ್ಲಿ ರ್ಯಾಂಪ್ ರೈಲಿಂಗ್ಸ್ ನಿರ್ಮಾಣ ಮಾಡಲು ತಾವು ಅಗತ್ಯ ಕ್ರಮ ವಹಿಸಲು ಕೋರುತ್ತಿದ್ದೇನೆ. ನನ್ನ ಹೆಸರು ಮಾಂತೇಶ್ ಬ್ರಹ್ಮ ಅಂತ, ವಿಕಲಚೇತನ ಅಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಮತ್ತೆ ಜೊತೆಗೆ ಪತ್ರಕರ್ತರಾಗಿ ಸೇವೆ ಮಾಡ್ತಾ ಇದ್ದೀನಿ.